Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿಮ್ಗೆ ಆಲ್ರೆಡಿ ಎಲ್ರಿಗೂ ಗೊತ್ತು, ತಮ್ಮನೇಲಲ್ಲಿ ನೋಡಿರೋ ಹಾಗೆ ವರಮಹಾಲಕ್ಷ್ಮಿಯ ಪ್ರಿಪ್ರೇಷನ್ ಹಾಗೆ ಹಬ್ಬದ ದಿನದ ವ್ಲಾಗ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನೀವು ನೋಡ್ತಿರೋ ಹಾಗೆ ನಾನು ಆಲ್ರೆಡಿ ಸ್ವಲ್ಪ ಹೂಗಳನ್ನೆಲ್ಲ ಆನ್ಲೈನಲ್ಲಿ ತರಿಸಿದ್ದೆ. ಹೊರಗಿನ ಪ್ರೈಸ್ ತುಂಬ ಜಾಸ್ತಿ ಇತ್ತು. ಜೆಪ್ಟೋ, ಫ್ಲಿಪ್ಕಾರ್ಟ್, 10 ಮಿನಿಟ್ ಇದರಲ್ಲೆಲ್ಲದರಲ್ಲೂ ಸ್ವಲ್ಪ ಆಫರ್ ನಡೀತಾ ಇತ್ತು. ಸ್ವಾತಿ ಅಕ್ಕನೂ ತರಿಸ್ಕೊಂಡಿದ್ರು, ಅವರು ನಂಗೆ ಸಜೆಸ್ಟ್ ಮಾಡಿದ್ರಂತ ತರಿಸ್ಕೊಂಡೆ. ಹಾಗೆ ವೆಜಿಟೇಬಲ್ಸ್ ಕೂಡ ನಾನು ಅದರಲ್ಲೇ ತರಿಸ್ಬಿಟ್ಟಿದ್ದೆ. Because Nitin ವರ್ಕಿಗೆ ಹೋಗಿದ್ರು, ಅನುಷ್ ಕೂಡ ಕೆಲ್ಸಕ್ಕೆ ಹೋಗಿದ್ದ. ಸೊ ಹಾಗಾಗಿ ನಾನು ಒಬ್ಳಿಗೆ ಆಚೆ ಹೋಗಿ ಸುತ್ತಿ ತರೋಕ್ಕೆ ಕಷ್ಟ ಆಗೋದು. ಎರಡು ಸತಿ ಹಾಗೂ ಹೋದೆ, ಬಟ್ ಆದಷ್ಟೆಲ್ಲ ಆನ್ಲೈನಲ್ಲೇ ತರಿಸ್ಕೊಂಡ್ಬಿಟ್ಟೆ. ಜಸ್ಟ್ 9 ರುಪೀಸ್ಗೆ ಒನ್ ಪೌಚ್ ಆಫ್ ನುಗ್ಗೆಕಾಯಿ, ಈ ಕ್ಯಾರೆಟು 9 ರುಪೀಸಾ ಇಲ್ಲ 20-30 ರುಪೀಸ್ಗೆ ಈ ಥರ ಎಲ್ಲ ಆಯಿತು. ಆ್ಯಂಡ್ ಮೆಂತ್ಯ ಸೊಪ್ಪು ನಾಳಿಂದ ಅಂದರೆ ಲೈಕ್ ಹಬ್ಬದ ದಿನದ್ದು ಏನು ಅಡುಗೆಗೆ ಏನೇನು ಬೇಕು ಎಲ್ಲದರಲ್ಲೂ ಕೂಡ ನಾನು ಆನ್ಲೈನಲ್ಲೇ ತರಿಸ್ಕೊಂಡೆ. ತುಂಬ ಗ್ರ್ಯಾಂಡಾಗಿ ಏನೂ ಮಾಡ್ತಾಯಿಲ್ಲ, ತುಂಬ ಸಿಂಪಲ್ಲಾಗೆ ಮಾಡ್ತಾಯಿದ್ದೀವಿ. ನಮ್ಮ ಶಕ್ತಿಗೆ ಅನುಗುಣವಾಗಿ ನಾವು ಮಾಡ್ತಾ ಇರೋವಂಥದ್ದು ಹಬ್ಬನ. ಸೊ ಹಾಗಾಗಿ ಇಷ್ಟೆಲ್ಲ ಐಟಮ್ಸ್ನ ನಾನು ಆನ್ಲೈನೆಲ್ಲ ತರಿಸ್ಕೊಂಡೆ. ನಂತರ ಸ್ವಾತಿ ಅಕ್ಕನ ಜೊತೆ ಹೋಗ್ಬಿಟ್ಟು ಹೊರಗಡೆಯಿಂದ ಏನೇನು ತರಬೇಕು ಅದನ್ನೆಲ್ಲ ತೊಗೊಬಂದೆ. ಗ್ರಂಥಿಗೆ ಐಟಮ್ ಸ್ವಲ್ಪ ಬೇಗನೆ ತಂದು ಇಟ್ಕೊಂಡ್ಬಿಟ್ಟಿದ್ದೆ ನಾನು. ಆ್ಯಂಡ್ ತುಂಬ ಅಫೋರ್ಡಬಲ್ ಆಗಿ ಸಿಗುತ್ತೆ. ನೀವು ಕೂಡ ಫ್ಲಿಪ್ಕಾರ್ಟ್ 10 ಮಿನಿಟ್ಸಲ್ಲಿ ನೀವು ತರಿಸ್ಕೊಳ್ಬೋದು, ಕ್ವಿಕ್ಕಾಗಿ ಬರುತ್ತೆ. ನಮ್ಮನೆ ತುಂಬ ಹತ್ತಿರ ಕೂಡ ಇದೆ. ಆ್ಯಂಡ್ ಇವತ್ತು ಈವ್ನಿಂಗ್ ಸ್ವಾತಿ ಅಕ್ಕ ನಮ್ಮ ಮನೆಗೆ ಬಂದು ನನಗೆ ತುಂಬಾ ಹೆಲ್ಪ್ ಮಾಡಿದ್ರು. ಅದನ್ನ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು.
ಏನ್ ಮಾಡ್ತೀರಾ ಗೈಸ್?
ಗೈಸ್ ನೋಡಿ ಗೈಸ್, ಹಾರ ಮಾಡ್ಕೊಡ್ತಾ ಇದ್ದೀನಿ. ರಂಜು 2000 ಕೊಡ್ಬೇಕು.
ಎಷ್ಟಾ?
2000 ರೂಪಾಯಿಗಲ್ಲಿ ಮಲ್ಲಿಗೆ ಹಾರನೇ ಬಂದು ಇರೋ.
ಈ ನನ್ನ ಮಗ ನೋಡಿ ಗೈಸ್, ನಮ್ಮ ಮನೆ ಕ್ಲೀನ್ ಮಾಡ್ಕೋಬೇಕು ಅಂತ ಇದ್ರೆ ಇರೋದ್ನೆಲ್ಲ ಅಂಡಿ ಚಲ್ಲ ಪಿಲ್ಲಿ ಮಾಡ್ತಾವನೆ.
ನೋಡಿ ಗೈಸ್, ನಮ್ಮನೇಲೆ ನಾವು ಹಾರ ಮಾಡಲಿಲ್ಲ. ಕಾಸು ಕೊಟ್ಬಿಟ್ಟು ಒಂದು ಮಾರು ಹೂವು ತಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇವಳ ಮನೇಲಿ ಹಾರ ಮಾಡ್ತಾ ಇದ್ದೀವಿ.
ಯಾರಿಗ್ ಮಾಡ್ಕೊಡ್ತಾವ್ರೆ ಗೈಸ್? ತಮ್ಮನ ಹೆಂಡ್ತಿಗ್ ತಾನೆ.
ಲಕ್ಷ್ಮಿ ಲಕ್ಷ್ಮಿಗೆ ಈ ದಾರ ಕೊಡೆ.
ಯಾವ್ದಾರನಕ್ಕ?
ಅದೇ ಎಲ್ಲ ದಾರ.
ಇಲ್ಲ ಇಲ್ಲಿಯೇ.
ನಂಗೇನ್ ಗೊತ್ತು, ನಿನ್ ಮಗನ್ ಕೇಳು.
ಗೈಸ್, ಯಾರಿಗಾರ ಸ್ವಾತಿ ಸ್ಪೆಷಲ್ ಹೂವಿನ ಹಾರ ವರಮಹಾಲಕ್ಷ್ಮಿಗ್ ಬೇಕಿದ್ರೆ ಬರೋ ವರ್ಷಕ್ಕೆ ಈ ವರ್ಷನೇ ಆರ್ಡರ್
ಗುಮ್ಮ
ನೆಕ್ಸ್ಟ್ ವರ್ಷಕ್ಕೆ ಈಗಲೇ ಆರ್ಡರ್ ಕೊಡಿ, ಪೇಮೆಂಟ್ ಕೊಡಿ.
ಕೊಡಿ. ಅಡ್ವಾನ್ಸ್ ಪೇಮೆಂಟ್ ಮಾಡ್ಬಿಡಿ.
ಇದು ಎಷ್ಟೆಷ್ಟು ದಾರ ಹಾಕ್ತೀಯ?
ಎರಡು ಒಂದ್ ಲೇಯರ್ ಹಾಕೊಳ್ರಿ ಸಾಕು.
ಗುಮ್ಮ ಹಿಡ್ಕೊ, ಗುಮ್ಮ ಹಿಡ್ಕೊ, ಹಿಡ್ಕೊ, ಹಿಡ್ಕೊ.
ಹ್ಞೂ ಸಾಕು ಬಿಡಿ ಅಷ್ಟೇ. ಹ್ಞೂ ಸಾಕು ಅಷ್ಟೇ ಬಿಡಿ. ಕಟ್ ಮಾಡ್ಬೇಡ್ರಿ, ಹಂಗೆ ಮಾಡಿ ಹೇಳ್ತೀನಿ.
ಸಾಕಾ?
ಭಯ ಇಲ್ಲ ಇದಕ್ಕೆ, ಭಯ ಇಲ್ಲ.
ಏ ಫಸ್ಟ್ ಲೇಯರ್ ಬೇಡ ರಂಜು, ಈಗ ಅದೇಂಗ್ ಮಾಡಿದ್ವಿ ಹಂಗೆ ಮಾಡೋಣ.
ಹ್ಞೂ ಏನ
ಹೇಳ್ತೀನಿ ರವ.
ಅಯ್ಯೋ, ಅವಳು ಹೊಡಿತಾಳೆ, ಸುಮ್ಮನೆ ಇರೋ.
ಗೈಸ್, ನಾ ಒಂದು ಹೂವು ತರಕ್ಕೆ ಬೆಳಗ್ಗೆಯಿಂದ ಎಷ್ಟು ಸತಿ ಇವ್ರ ಜೊತೆ ಎರಡು ಸತಿ ಹೋಗಿದ್ದೀನಿ. ನಾನು ಆಗ್ಲೇ ತೋರಿಸ್ದಂಗೆ ಫ್ಲಿಪ್ಕಾರ್ಟಲ್ಲಿ ಒಂದು ಎರಡು ಮೂರು ಸತಿ ತರಿಸಿದ್ದೀನಿ, ಜೆಪ್ಟೋದಲ್ಲಿ ಒಂದು ಸತಿ. ಕೊಟ್ರೆ ಬಾಯಿ ಮೇಲೀಗ ಗಬ್ ನನ್ನ ಮಗನ.
ಈ ತಿಕ್ ತಿಕ್ಲಂಗ್ ಆಡ್ತಾವನ್ ಯಾಕೋ ಗೊತ್ತಿಲ್ಲ ಗುರು.
ಗುಮ್ಮ ಬಾ, ಹಿಡ್ಕೊ.
ಇರೋ.
ಆಂಟಿ ಅಲ್ಲಿ ತಗೊಂಡಾಗ ಹಾಕ್ಬಿಡಿ ಆಂಟಿ, ಮಾಸ್ಟರ್ ರೂಮ್ಗೆ ಅಲ್ಲಿ ಮಂಚದಡಿ ಐತೆ ಅದು.
ಮಾನ್ಸರ್ ಹಾಕ್ಬೇಕು ಅಂತ ಹೇಳ್ಕೊಂಡೋಗ್ಲಾ?
ಹೇಳ್ಕೊಂಡು ಕಾಲು ಹಿಡ್ಕೊಂಡು ದರ ದರ ಎಳ್ಕೋಗಿ ಹೇಳ್ತೀನಿ. ಏನು
ಏ ಯಾರು ಬೇಡ, ಅನಿಮಮ್ಮ ಕರಿ.
ಕರಿ? ನೋ, ನಾನು ಕರಿತೀನಿ, ಅಲ್ಲಿ ಕರಿತೀನಿ, ನಾನು ಕರಿತೀನಿ. ಕೈ ಎತ್ತತ್ತಿ ಅತ್ತಿಗೆ.
ಕರಿ ಹಂಗಂದ್ರೆ ಕರಿ.
ಅಕ್ಕ ಏನ್ ಬುದ್ಧಿ ಕಲ್ಸಿದ್ಯಾ ಸ್ವಾತಿ ಸ್ವಾತಿ ಸ್ವಾತಿ, ಎಂತ ಮಗುಗ್ ಜನ್ಮ ಕೊಟ್ಬಿಟ್ಟೆ.
ನಿನ್ಗೊಂದು ಆಯ್ತದಲ್ಲ, ನಾನು ಅವಾಗ ಬಂದು ನಿನ್ ಗಂಡ ಹೆಂಡ್ತಿಗೆ ಇದೇ ಡೈಲಾಗ್ ಬಿಡ್ತೀನಿ. ನೀವಾಗ ತಲೆ ಚರ್ಚ್ಕೊಳ್ಳೋದಲ್ಲ, ಎಲ್ಲ ಪರ್ಸ್ಕೋಬೇಕಾಗತ್ತೆ.
ಅಪ್ಪಾ ಸುಮ್ಮನಿರು
ಇದನ್ನೇ ನೋಡಿ ನಂಗೆ ಜೀರ್ಣ ಮಾಡ್ಕೊಳಕ್ ಆಗ್ತಾ ಇಲ್ಲ.
ನಿಮ್ಗೊಂದು ಆಗುತ್ತಲ್ಲ, ಅವಾಗ ತಿಕ್ಲರಿಯುತ್ತೆ. ಅವಾಗ ಅಯ್ಯೋ ಅವಾಕನೇ ಪರವಾಗಿಲ್ಲ ಅಂತ ಅಂತೀರ.
ಗುಮ್ಮ, ಇವನ್ ಹಿಡ್ಕೊಳು ಇವನ್ನ.
ವೀರು ನೀನೇ ಪರವಾಗಿಲ್ಲ ಕಣೋ, ಇದ್ಯಾವ್ದೋ ಇದು ಹಿಂಗಾಡ್ತದೆ ಅಂತೀಯ. ನನಗೆ ಅನ್ಸುತ್ತೆ. ನಾವು ಶ್ರೀನಗರದಲ್ಲಿ ಇದ್ವಲ್ಲ ಅತ್ತೆ, ಶ್ರೀನಗರದಲ್ಲಿ ಅಲ್ಲಿ ಎದುರುಗಡೆ ಮನೇಲಿ ರಂಜು
ಮ್ಯಾವ್.
ಹಾ
ಯಾರೋ ಒಬ್ರು ಮಗುವಾಗಿತ್ತು.
ಹಾ
ಇಡೀ ರಾತ್ರಿ ಬಡ್ಕೊಳ್ಳೋದು ರಂಜು ಅದು.
ಅಯ್ಯಯ್ಯಪ್ಪ,
ನಮ್ಮ ಬೇರೆ ರೋಡ್ ಸೈಡ್ ಮನೆ, ಕಿಟಕಿ ಹತ್ರ ಮುಚ್ಚಪ್ಪ ತಂದೆ ಯಾಕೆ ಅದು ರಾತ್ರಿ ಹೊತ್ತೇ ಬಡ್ಕೊಳ್ಳೋದು. ಅದು ಯಾಕೆ ಬಡ್ಕೊಳ್ಳೋದು ಗೊತ್ತಿಲ್ಲ. ಪುಣ್ಯ ಟಚ್ ನನ್ನ ಮಗ ಒಂದಿನ ಹಂಗೆ ಬಡ್ಕೊಂಡಿಲ್ಲ.
ಅದಕ್ಕೊಂಥರ ಸುಮಾನ.
ಸುಮ್ಮನೆ ಕುತ್ಕೋ.
ನಮ್ಮ ಮನೆ ಮಹಾಲಕ್ಷ್ಮಿ,
ಎದ್ದೋಡ್ ಬಂದ್ಬಿಡ್ಬೇಕು.
ನಮ್ಮನೆ ಮಹಾಲಕ್ಷ್ಮಿ ದೇವತೆ ಮಹಾಲಕ್ಷ್ಮಿಗೋಸ್ಕರ ತಾವರೇನ ಎಷ್ಟು ಚೆನ್ನಾಗಿ ಡೆಕರ್ ಮಾಡೋರಿ ಗೈಸ್.
ಚೆನ್ನಾಯ್ತಲ್ಲ?
ಇದು ಸ್ವಾತಿನೇ ಸ್ವಾತಿ ಅಕ್ಕನೇ ಮಾಡಿದ್ದು, ಹಂಗಂತ ಹೇಳು ಅಂತ ಅವರೇ ಹೇಳ್ಕೊಟ್ರು.
ಲಾಸ್ಟಲ್ಲಿ ಮಾಡಿದ್ದಾನೆ ಅಲ್ವಾ ಅದು.
ಹಲೋ, ಮಾಡಿದ್ದು ನಾನು.
ಇದೇನಪ್ಪ? ಲೋಟಸ್ ಎಲ್ಲೋ ಕಣಪ್ಪ.
ಹಲೋ ಹಲೋ, ಮಾಡಿದ್ದು ನಾನು.
ಇದಾ?
ಹ್ಞೂ,
ಹೌದಾ? ತಗೋ ಒಂದು ಮಾಡು, ಒಂದು ತತ್ತೀನಿ, ಒಂದು ಮಾಡು, ಒಂದು ಫೋಲ್ಡ್ ಮಾಡು.
ಫ್ರೆಶ್ ತಗೊಂಬನ್ನಿ, ಈಗಲೇ ಮಾಡ್ತೀನಿ.
ಏಯ್ ಏನೋ ನಿಂದು?
ಹಿಂಗ ಅನ್ನೋದು
ಏಯ್ ಏಯ್ ಎಲ್ಗೋಗ್ಬೇಕೋ ನೀನು?
ಏನು ಹೇಳೋ ಕೇಳೋ, ಅದು ಎಲ್ಲೋಗ್ಬೇಕು ಈಗ?
ಈ ಟೊಮೊಟೊ ಊಟ ಹಾಕ್ಬಿಡ್ತೀನಿ.
ಎಲ್ಲೋಗ್ಬೇಕು ವೀರು? ಹಾ, ಝೂಗಾ?
ಝೂಗೆ.
ಲೇ ಮುಚ್ಚಿರ್ತಾನ ಹೋಗೋ, ಇಷ್ಟೊತ್ತಲ್ಲಿ ಯಾವ್ದ ನೀನ್ ಝೂ?
ಅಣ್ಣ, ನಿನ್ನ ಪಾದ ದೊಡ್ಡ ನಮಸ್ಕಾರ. ಮಚ್ಚು ಕರಿಬೇಡ ನನ್ನ, ನಂಗೆ ಆಗಲ್ಲ.
ಹಾ, ಅದೇನಕ್ಕೆ
ನಾನು ಲೀವ್ಗಿನ್ನ ಮೇಯ್ಲೇ ಹಾಕಿಲ್ಲ, ಒಂದು ಮೇಯ್ಲ್ ಹಾಕ್ಬೇಕು ಈಗ. ರಾಕೇಶ್ ಸರ್ ಹೇಳಿದ್ರು ಲೀವ್ ತಗೋತೀಯಲ್ಲ ಮೇಯ್ಲ್ ಹಾಕು ಅಂತ.
ಸುಮ್ಮನೆನಾ?
ಹಾಕ್ತೀನಿ ಈಗ.
ಎತ್ಕೋ.
ಅಂದಲ್ಲ, ಅದು ಸೀನೇ ಇಲ್ಲ.
ಚೆನ್ನಾಯ್ತಲ್ವಾ ರಂಜು?
ಚೆನ್ನಾಗೈತೆ.
ಇದು ಒಂದ್ ಎರಡು ದೊಡ್ಡದಿದೆ, ಎರಡು ಚಿಕ್ಕದಿದೆ, ಹಂಗೆ ಇಡ್ಬೋದು.
ಹ್ಞೂ ನಾನು ಆ್ಯಕ್ಚುಲಿ ಏನು ಅನ್ಕೊಂಡೆ, ಎರಡು ಹಿಂದಕ್ಕೆ ಇಟ್ಬಿಟ್ಟು ಎರಡು ಹಾರಕ್ಕೆ ಸೇರಿಸ್ಬಿಡೋಣ ಅಂತ.
ಇದೊಂದು ಪಿಲ್ಲರು. ಹಾಂ
ಬಟ್ ಈ ಹಾರಕ್ಕೆ ಚೆನ್ನಾಗಿ ಕಾಣಿಸಲ್ಲ, ಹಂಗೆ ಮುಂದಕ್ಕೆ ಇಟ್ಬಿಡ್ತೀನಿ ಸಾಕು.
ಹಾಂ ಹಂಗೆ
రంజు ఇక్కడ చూడు,
ಇದೆರಡು ಒಂದು ಸೈಜ್.
చూస్తున్నా ఆంటీ, చెప్పండి.
ఇక్కడ పెద్ద పెద్దగా ఉంది, బాగుంది.
సరే.
అన్నీ ఇట్లా కూర్చాల.
ಆಮೇಲೆ ಅಂತಾರೆ ಯಾಕೆ ಮತ್ತೆ ಕನ್ನಡ ಮಾತಾಡ್ತಾ ಇಲ್ಲ.
దారం ఉందా?
ఉందా ఆంటీ?
ఇస్తే
ఏ దారం కావాలి మీకు?
దప్పంగా ఉండాలి.
ಇತ್ತ ಬೇಡವೇನೆ?
ఖాళీ ఉండక చేస్తున్నా ఇంకా.
ಸಾಕಾಯ್ತಾ? ಮಾಡವ್ವ ತಾಯಿ, ಬೇಗ ಮಾಡೋ, ಟೈಮ್ ಎಷ್ಟು? ನಾನು ಹೋಯ್ತೀನಿ ಈಗ, ನಂಗಿನ್ನ ಅಲ್ಲಿ ಕೆಲಸ ಐತೆ, ಬೇಳೆ ರುಬ್ಬೇಕು ನಾನು.
8:30.
8:30
ಅಯ್ಯೋ, ನೀನ್ ಮಾಡೋದ್ ನಾಳೆ ಮಧ್ಯಾಹ್ನದ ಒಬ್ಬಟ್ಟಿಗೆ ಬೆಳಗ್ಗೆ ಇವಾಗಲೇ ಬೇಳೆ ರುಬ್ತಾರಂತ.
ಅಕ್ಕ, ಒಬ್ಬಟ್ಟು ಮಾಡ್ತಿದ್ದೆ ಅಕ್ಕ.
ಬಂದ್ಬಿಡ್ರಿ.
ಅದೇನೆ.
ಹ್ಮ್.
ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ.
టాబ్లెట్
ಫುಲ್ ರೂಮ್ ಎಲ್ಲ ಫುಲ್ಲು ಮೆಸ್ ಆಗಿಬಿಟ್ಟಿದೆ. ಬಟ್ಟೆ ಇದು ಒಗ್ದಿರೋದು ವಾಶ್ ಮಾಡೋಕ್ಕೆ, ಲೈಕ್ ಇಂಬಿಡ್ಸೋಕ್ಕೆ ಅಂತ ಇಟ್ಟಿರೋದು. ರಜದೆಲ್ಲ ಫುಲ್ ತೆಗ್ದು ಚಿತ್ತಾಲ್ ಪತ್ತಾಲ್ ಮಾಡಿಬಿಟ್ಟಿದ್ದೀವಿ. ಸೊ ಇಲ್ಲಿಗೆ ಈಗ ಪೀಠ ರೆಡಿ ಮಾಡ್ಕೊಂಡು ಈಗ ಆಲ್ಮೋಸ್ಟ್ ಸೀರೆ ಡ್ರೇಪಿಂಗ್ ಎಲ್ಲ ಆಗಿದೆ. ಆ್ಯಂಡ್ ಅಲ್ಲಿ ಪೂಜೆ ಸಾಮಾನು ತೊಳೆದಿಟ್ಟಿದ್ದೀವಿ. ಇನ್ನು ತೋರಣ ಕಟ್ಟಬೇಕು, ಅವರು ವಾಶ್ ಮಾಡ್ತಾ ಇದ್ದಾರೆ.
ಅದು
ಇಷ್ಟೆಲ್ಲ ರೆಡಿ ಆಗಿದೆ. ಆ್ಯಂಡ್ ಲಕ್ಷ್ಮಿ ಮುಖವಾಡ ನಾನು ಈ ಥರ ಸೆಟ್ ಮಾಡ್ಕೊಂಡಿದ್ದೀನಿ. ಫುಲ್ ಓವರಾಲ್ ಔಟ್ಕಮ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ನನ್ನ ಬ್ಲೌಸು ಸ್ಟಿಚಿಗೆ ಕೊಟ್ಟಿದ್ದು ಇವತ್ತೇ ಇಸ್ಕೊಬಂದೆ. ಸೊ ಯಾ,
ಇನ್ನು ಸ್ವಾತಿ ಅಕ್ಕ ಅಷ್ಟೊಂದೆಲ್ಲ ಹೆಲ್ಪ್ ಮಾಡಿಕೊಟ್ಟು, ಸ್ವಾತಿ ಅಕ್ಕ ಆ್ಯಂಡ್ ಅವ್ರ ಅತ್ತೆ ಇಬ್ಬರು ಕೂಡ ತುಂಬಾ ಹೆಲ್ಪ್ ಮಾಡಿಕೊಟ್ಬಿಟ್ಟು ಹೋದರು ಹಾರ ಮಾಡಲಿಕ್ಕೆಲ್ಲ. ಸೊ ಅದೆಲ್ಲ ಆದ ಕೂಡಲೇ ನಿತಿನ್ ಮತ್ತು ಅನುಷ್ ಇಬ್ಬರೂ ಹೊರಗಡೆ ಒಳಗಡೆ ಫುಲ್ ಕ್ಲೀನಿಂಗ್, ತೊಳೆಯೋದು ಗುಡಿಸೋದು ಎಲ್ಲ ಅವ್ರು ನೋಡಿಕೊಂಡ್ರು. ಅವ್ರು ಅಷ್ಟು ಮಾಡೋ ಅಷ್ಟರಲ್ಲಿ ನಾನು ಫಟ್ ಅಂತ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ನೈಟೇ ಸ್ಯಾರಿ ಡ್ರೇಪ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇಲ್ಲಿ ನಾನು ಲಕ್ಷ್ಮೀನ ಇನ್ನೂ ಪ್ರತಿಷ್ಠಾಪನೆ ಮಾಡಿರಲಿಲ್ಲ, ಕಳಶ ಪ್ರತಿಷ್ಠಾಪನೆ ಆಗಿರಲಿಲ್ಲ. ಮಿಕ್ಕಿದೆಲ್ಲ ಕೆಲಸನೂ ನಾನು ಮಾಡ್ಕೊಂಡ್ಬಿಟ್ಟೆ. ಅದನ್ನ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. Because ಈಗ ನಾವು ಮಲಗೋದೊಂದು 12 ಗಂಟೆ ಆಗಿಬಿಡುತ್ತೆ. ಮನೆಯಲ್ಲೂ ಆಲ್ರೆಡಿ ಸ್ವಲ್ಪ ರೂಮೆಲ್ಲ ಮಿಸ್ ಆಗಿತ್ತು. ಅನುಷ್ ರೂಮ್ನ ಫುಲ್ ಎಲ್ಲ ತುಂಬಿಸ್ಬಿಟ್ಟಿದ್ವಿ, ಏನೇನು ಇಲ್ಲಿ ಬೇಡದೇ ಇರೋದು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಹಾಕಿ. ಸೊ ಬೆಳಗ್ಗೆ 3 ಗಂಟೆಗೆ ಎದ್ದು ನಾನು ಸ್ನಾನ ಮಾಡಿಕೊಂಡು ಮಿಕ್ಕಿದ ಕೆಲಸನೆಲ್ಲ ನೋಡ್ಕೋಬೇಕಿತ್ತು. ಆ್ಯಂಡ್ ನಿತಿನ್ಗೂ ಸ್ವಲ್ಪ ಬ್ಯಾಕ್ ಪೇನ್ ಇರೋದ್ರಿಂದ ಅವ್ರಿಗೂ ಕಷ್ಟ ಆಗುತ್ತೆ. ಆದ್ರೂ ಅವ್ರ ಕೈಯಲ್ಲಿ ಆದಷ್ಟು ಅವರು ಕೂಡ ಹೆಲ್ಪ್ ಮಾಡಿದ್ರು. ಸ್ವಾತಿ ಅಕ್ಕನೂ ಅಷ್ಟೇ ಬಂದು ತುಂಬಾ ಹೆಲ್ಪ್ ಮಾಡ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಅವ್ರು ಬಂದು ಹೆಲ್ಪ್ ಮಾಡಿಕೊಟ್ರು ನನಗೆ ಅಡುಗೆ ಮಾಡೋ ವಿಚಾರದಲ್ಲಿ. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ನಾನು ಬೆಳಗಿನ ಜಾವ 2:30 ಹೋಗಿತ್ತು ಆಲ್ಮೋಸ್ಟ್ ನಾನಿದ್ದಾಗ. 3:45 ಅಷ್ಟರಲ್ಲಿ ಸ್ನಾನ ಎಲ್ಲ ಮುಗಿಸಿ ಮತ್ತೆ ಬಂದು ನೋಡಿದಾಗ ಬಾಗ್ಲೂ ನೈಟ್ ಅವ್ರು ತೊಳೆದ್ಮೇಲೆ ನಾನು ಸ್ವಲ್ಪ ರಂಗೋಲಿ ಹಾಕ್ಬಿಟ್ಟು ಮಲಗಿದೆ. ಬಟ್ ಒಳಗಡೆ ನಿನ್ನೆ ಕಸ ನೆಲ ಎಲ್ಲ ಗುಡಿಸಿ ಆದಮೇಲೆ ಇದ್ದಿದ್ದೆಲ್ಲ ಹಾಗೆ ಇತ್ತು, ಅದನ್ನೆಲ್ಲ ಮಾಡ್ಕೊಬೇಕಿತ್ತು. ನೀವು ನೋಡ್ಬೋದು, ಹೊಸ್ಲು ತೊಳೆದು ಬಿಟ್ಟಿದ್ವಿ, ಅದನ್ನ ಮತ್ತೆ ತೊಳೆದು ಅದ್ರ ಮೇಲೆ ರಂಗೋಲಿ ಮತ್ತು ಅದ್ರದ್ದು ಡೆಕರ್ ಎಲ್ಲ ನಾನು ಆಮೇಲೆ ಮಾಡಿಕೊಂಡೆ. ಆ್ಯಂಡ್ ನೈಟ್ ನಾವು ಹೂವು ಕಟ್ಟುವಾಗ ಬಿದ್ದಿದ್ದು ಹೂವು ಆಗಿರ್ಬೋದು ಆ್ಯಂಡ್ ಎಲೆಗಳು, ಮಾವಿನ ಎಲೆ ಅದೆಲ್ಲ ಹಾಗೆ ಇತ್ತು. ಇಲ್ಲಿ ನೈಟ್ ನಾನು ಒಂದು ರೌಂಡ್ ನೋಡಿಕೊಂಡೆ ಹೇಗಾಗಿದೆ, ಬರ್ತಿದ್ಯಾ ಕರೆಕ್ಟಾಗಿಲ್ವಾ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾನು ಸ್ನಾನ ಮಾಡಿಕೊಂಡು ಫಸ್ಟು ನಾವು ಅಲಂಕಾರ ಮಾಡ್ಕೊಬೇಕಿತ್ತು, ಹೊಸ ಸೀರೆ ಉಟ್ಕೊಂಡು ಆ್ಯಂಡ್ ಮುಖಕ್ಕೆ ಅಲಂಕಾರ ಏನೇನು ಬೇಕು ಅದು, ಕೈಗೆ ಬಳೆ ಅದೆಲ್ಲ ಹಾಕ್ಕೊಬೇಕಿತ್ತು. ಅದನ್ನೆಲ್ಲ ಹಾಕ್ಕೊಂಡು ರೆಡಿಯಾಗಿ ನಾನು ಕಳಸ ಪ್ರತಿಷ್ಠಾಪನೆ ಮಾಡ್ಕೊಳಕ್ಕೆ ಬಂದೆ. ಹೊಸ ನೀರನ್ನ ಬಿಂದಿಗೆಗೆ ಹಿಡಿದು ಗೋಮೂತ್ರದಲ್ಲೆಲ್ಲ ಶುದ್ಧ ಮಾಡಿಕೊಂಡು ಕಳಸದೊಳಗಡೆ ಹಾಕಬೇಕಾಗಿರೋ ಐಟಮ್ಸ್ನೆಲ್ಲ ಹಾಕಿದ್ದೀನಿ. ಬಹುಶಃ ಇದು ಎಲ್ರಿಗೂ ಗೊತ್ತಿದೆ, ನಾನೇನು ಹೇಳಬೇಕಂತ ಏನಿಲ್ಲ, ಎಲ್ರಿಗೂ ಗೊತ್ತಿರುತ್ತೆ ಏನೇನು ಹಾಕ್ಬೇಕಂತ ಹೇಳ್ಬಿಟ್ಟು. ಅದನ್ನೇ ನಾನು ಕೂಡ ಅಮ್ಮನವ್ರನ್ನ ಆವಾಹನೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಹಾಕಿ ಅದಕ್ಕೆ ಪೂಜೆ ಮಾಡಿ ನಂತರ ನಾವು ಕಳಸನ ಕೂರಿಸಿದ ಆದಮೇಲೆ ಅದಕ್ಕೆ ಸೀರೆ ಉಡ್ಸಿ ಫುಲ್ಲು ಎಲ್ಲ ಐಟಮ್ನೆಲ್ಲ ಜೋಡಿಸ್ಕೊಂಡು ರೆಡಿ ಮಾಡ್ಕೊಂಬಿಟ್ವಿ. ನಿತಿನೂ 5 ಗಂಟೆಗೆ ಎದ್ರು. 5 ಗಂಟೆ ಅಷ್ಟೆಲ್ಲ ನಂದೆಲ್ಲ ಮುಗಿಸ್ಕೊಂಡಿದ್ದೆ. ನಿತಿನ್ ಎದ್ಮೇಲೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಆ್ಯಂಡ್ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು ಅವರು. ಅಲ್ಲಿನೂ ಒರೆಸಿ ಗುಡಿಸಿ ದೇವ್ರ ಫೋಟೋನೆಲ್ಲ ಒರೆಸ್ಕೊಂಡು ನಾಮ ಇಟ್ಟು ಗೆಜ್ಜೆ ವಸ್ತ್ರ ಹಾಕಿ ಹೂ ಹಾಕಿ ಅದೆಲ್ಲ ಅವರು ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ದೆ. ಅವರೆಲ್ಲ ಮಾಡಿದ್ರು, ಗೆಜ್ಜೆ ವಸ್ತ್ರ ಒಂದು ಹಾಕಿರಲಿಲ್ಲ. ಇವರೆಲ್ಲ ರೆಡಿ ಆಗೋಷ್ಟ್ರಲ್ಲಿ ಅನುಷು ಬೆಳಿಗ್ಗೆ 3 ಗಂಟೆಗೆ ಡ್ಯೂಟಿಗೆ ಹೋಗ್ತಾನೆ, ಒಂದು 6:30 ಅಷ್ಟರಲ್ಲೆಲ್ಲ ಅವನು ಬರ್ತಾನೆ. ಬಟ್ ಇವತ್ತು ಸ್ವಲ್ಪ ಬೇಗ ಬಂದಿದ್ವಿ, ಅವನು ಕೂಡ ಮುಗಿಸ್ಕೊ ಬಂದ. ಅಷ್ಟರಲ್ಲಿ ನಾನು ಪೂಜೆಗೆ ದೇವ್ರ ಮನೆಯೂ ರೆಡಿ ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮಹಾಲಕ್ಷ್ಮಿನೂ ರೆಡಿಯಾಗಿದ್ರು ಅಷ್ಟರಲ್ಲಾಗಲೇ. ಬಟ್ ನಾನು ಕನಕಾಂಬ್ರ ಹೂವು ಥರದ್ದು ಮರ್ತ್ಬಿಟ್ಟಿದ್ದೆ. ಬಟ್ ನಿತಿನ್ಗೆ ಹೇಳಿದೆ ಮಲ್ಲಿಗೆ ತಂದ್ಕೊಡು ಅಂತ. ಪ್ರತಿ ಸತಿ ನಾನು ಹಬ್ಬಕ್ಕೆ ಹಾಕ್ಕೊಳ್ಳುವಾಗಲೂ ನಿತಿನೇ ನನಗೆ ಮಲ್ಲಿಗೆ ಹೂ ತಂದ್ಕೊಡೋದು. ಈ ಥರ ರೆಡಿಯಾಗಿದ್ದಾರೆ ನೋಡ್ಬೋದು. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ, ನಂಗೆ ಎಷ್ಟು ಬರುತ್ತೆ ಅಷ್ಟು ನಾನು ರೆಡಿ ಮಾಡಿದೆ. ಹೇಗಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಯಾವುದೇ ರೀತಿ ಪ್ರಸಾದ ಆಗಿರ್ಬೋದು, ಚಕ್ಲಿ ನಿಪ್ಪಟ್ಟು ಈ ಥರ ತಿಂಡಿ ಐಟಮ್ಸ್ ಯಾವುದನ್ನೂ ಮಾಡಿಡಲ್ಲ. ಬಟ್ ಅದ್ರ ಬದಲಾಗಿ ನಾವು ಬಳೆ ದೇವ್ರಿಗೆ ಏನೇನು ಬೇಕು ಅದನ್ನ ಇಡ್ತೀವಿ. ಮಡ್ಲಕ್ಕಿನೂ ಇಟ್ಟು ನೆಡ್ಸ್ಕೊಂಡಿಲ್ಲ, ಸೊ ಹಾಗಾಗಿ ಅದನ್ನ ಇಟ್ಟಿಲ್ಲ. ಅದು ಇಟ್ಟಾದ್ಮೇಲೆ ಏನು ಮಾಡಬೇಕು ಅನ್ನೋ ಐಡಿಯಾ ನನಗೆ ಪ್ರಾಪರಾಗಿ ಗೊತ್ತಿಲ್ಲ. ಒಂದು ವಿಚಾರ ಗೊತ್ತಿಲ್ಲದಲೇ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಆ್ಯಂಡ್ 6:30ಯಿಂದ 7:15 ಮುಹೂರ್ತ ಇತ್ತು, ಅಷ್ಟರೊಳಗಡೆ ಮಾಡಬೇಕಿತ್ತು. ಎಕ್ಸಾಕ್ಟ್ 7 ಗಂಟೆಗೆ ನಾವು ಪೂಜೆನ ಶುರು ಮಾಡಿದ್ವಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದಿತ್ತು. ನಮ್ಮ ಅತ್ತೆ ಇರುವಾಗ ತುಂಬಾ ಹೆಲ್ಪ್ ಆಗ್ತಿತ್ತು ನಮಗೆ. ಅವ್ರು ಯಾವ್ದು ಮಾಡ್ಬೇಕು, ಎಷ್ಟೊತ್ತಿಗೆ ಮಾಡ್ಬೇಕು, ಏನು ಅಂತ ಎಲ್ಲದನ್ನು ಹೇಳ್ಕೊಡೋರು. ಈಗ ನಾವು ಸ್ವಲ್ಪ ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿದ್ವಿ, ಏನು ಮಾಡ್ಬೇಕು, ಹೆಂಗೆ ಮಾಡ್ಬೇಕು ಏನೂ ಗೊತ್ತಿರಲಿಲ್ಲ. ನಾನಂತೂ ತುಂಬ ಕನ್ಫ್ಯೂಸ್ ಆಗಿದೆ. ಬಟ್ ಪಾಪ ನಿತಿನ್ ಅವ್ರಿಗೆ ಗೊತ್ತಿರೋ ಅಷ್ಟೆಲ್ಲ ಅವ್ರು ಹೇಳ್ಕೊಟ್ರು. ಮುಂಚೆ ಅಮ್ಮ ಮದುವೆಗೆ ಮುಂಚೆ ಅಮ್ಮ ಏನೇ ಪೂಜೆ ಮಾಡಿದ್ರು ಹಬ್ಬ ಮಾಡಿದ್ರು ನಿತಿನೇ ಜೊತೇಲಿ ನಿಂತ್ಕೊಂಡು ಮಾಡ್ತಿದ್ರಲ್ಲ, ಸೊ ಹಾಗಾಗಿ ಅವ್ರಿಗೆ ಗೊತ್ತಿರೋ ಅಷ್ಟು ಅವ್ರು ನನಗೆ ಹೇಳ್ಕೊಟ್ರು. ಆ್ಯಂಡ್ ನಾನು ನನ್ನ ಕೈಯಲ್ಲಿ ಏನು ಗೊತ್ತು ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ತಿಳ್ಕೊಂಡು ಎಲ್ಲ ಮಾಡಿದೆ. ಅದೇ ನಾವು ತುಂಬ ಮಿಸ್ ಮಾಡ್ಕೊತಾ ಇದ್ವಿ ನಮ್ಮ ಅತ್ತೆನ. ಅವ್ರು ಇದ್ದಿದ್ದಿದ್ರೆ ತುಂಬ ಹೆಲ್ಪ್ ಆಗ್ತಿತ್ತು. ಅವರು ಒಂದು ಹೆಲ್ಪಿಂಗ್ ಹ್ಯಾಂಡಾಗಿ ನಿಂತ್ಕೊಂಡು ಎಲ್ಲದನ್ನೂ ಬೇಗ ಬೇಗ ಮಾಡ್ಕೊಂಡು ಕೊಟ್ಟಿರೋರು. ಸೊ ಬಟ್ ಎನಿವೇ ನಾವಿಬ್ಬರು ನಿಂತ್ಕೊಂಡು ನೆಮ್ಮದಿಯಿಂದ ಪೂಜೆ ಮಾಡಿದ್ವಿ. ತುಂಬಾ ಖುಷಿ ಆಯಿತು. ಹೋದ ವರ್ಷ ಅಂದ್ಕೊಂಡಿದ್ದು ಕನಸು ಈ ವರ್ಷ ಆಗಿದೆ. ಈ ವರ್ಷ ಬೇಡ್ಕೊಂಡಿರೋದು ನೆಕ್ಸ್ಟ್ ವರ್ಷ ವರಮಹಾಲಕ್ಷ್ಮಿಗೆ ಆಗಲಿ ಅನ್ನೋ ಒಂದು ಕೋರಿಕೆನ ಮನಸ್ಸಲ್ಲಿ ಇಟ್ಕೊಂಡು ನಾವು ಮಾಡಿದ್ವಿ. ಆ್ಯಂಡ್ ಹೋದ ವರ್ಷ ನಮ್ಮ ಸ್ವಂತ ಮನೇಲಿ ಚಿಕ್ಕ ಮನೇಲಿ ಮಾಡಿದ್ರು, ಈ ವರ್ಷ ಸ್ವಲ್ಪ ದೊಡ್ಡ ಮನೇಲಿ ಮಾಡಬೇಕು ಅನ್ನೋ ಆಸೆ ಇತ್ತು. ಸೊ ಅದೇ ರೀತಿ ನಮ್ಮ ಕೈಯಲ್ಲಿ ಹೇಗಾಗುತ್ತೆ, ನಮ್ಮ ಶಕ್ತಿ ಎಷ್ಟಿತ್ತು ಅಷ್ಟ್ರ ತಕ್ಕಂಗೆ ನಾವು ಮಾಡಿದ್ವಿ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆಲ್ಲ ದೇವ್ರಿಗೆ ಬಿಟ್ಟಿದ್ದು. ಪೂಜೆ ಎಲ್ಲ ಮುಗಿಸಿ ಅಕ್ಷತೆ ಎಲ್ಲ ಹಾಕಿ ಅದಾದಮೇಲೆ ನಾನು ಅಡುಗೆ ಮನೆ ಕಡೆಗೆ ಹೊರಡಬೇಕಾಯ್ತು, ಅಡುಗೆ ಮಾಡಬೇಕಾಯ್ತು. ಶುರು ಮಾಡ್ಕೊಂಬಿಟ್ಟೆ ಸ್ವಲ್ಪ ರೆಸ್ಟ್ ಮಾಡಿ. ಏನೇನು ಅಡುಗೆ ಮಾಡಿದ್ದೀನಿ ಏನು ಅಂತ ನೀವೇ ನೋಡಿ. ಆ್ಯಂಡ್ ಅಮ್ಮನವ್ರು ಹೇಗೆ ಕಾಣಿಸ್ತಿದ್ರು, ಚೆನ್ನಾಗಿತ್ತಾ, ಸಾರಿ ಕಲರ್ ಚೆನ್ನಾಗಿತ್ತಾ, ಆ್ಯಂಡ್ ಪೂಜೆ ಎಲ್ಲ ಕರೆಕ್ಟಾಗಿ ಆಯಿತಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಮ ಮನೇಲೆಲ್ಲ ಹೇಗೆ ಹೇಗೆ ಮಾಡಿದ್ರಿ ಹಬ್ಬನ ಅನ್ನೋದನ್ನು ನನಗೆ ತಿಳಿಸ್ಕೊಡಿ, ಓಕೆನಾ? ಹೇಗಿದೆ ಸಿಂಪಲ್ ಆಗಿರೋ ನಮ್ಮ ಮನೆ ಮಹಾಲಕ್ಷ್ಮಿ ಎಲ್ಲ ಹೊಸ್ದಾಗಿ ತಂದು ಎಲ್ಲದನ್ನು ಅರೇಂಜ್ ಮಾಡ್ಕೊಂಡಿದ್ವಿ ಒಂದು ಕಡೆಯಿಂದ. ಆ್ಯಂಡ್ ನಮ್ಮ ಅತ್ತೆಗೂ ತುಂಬ ಖುಷಿ ಆಯಿತು, ವೀಡಿಯೋ ಕಾಲಲ್ಲೆಲ್ಲ ತೋರಿಸಿದೆ. ಈಗ ಬನ್ನಿ ಅಡುಗೆ ಮಾಡೋಣ ಆ್ಯಂಡ್ ನಿತಿನ್ ರಿವ್ಯೂ ಕೇಳೋಣ.
ಪಾಸ್ ಮಾಡಬೇಕು, ಯಾಕೆ ಬರುತ್ತೆ ವಾಯ್ಸು ಅಂತ. ಅದಕ್ಕೆ ರಿಮೋಟಲ್ಲಿ ಬಿಟ್ಟಿದ್ದೆ.
ಪೂಜೆ ಹೆಂಗಾಯ್ತು? ಪೂಜೆ ಖುಷಿ ಆಯ್ತಾ?
ಸೂಪರ್.
ಚೆನ್ನಾಗಿದೆ ಅಲ್ಲ ಈ ಸಲ?
ಅಮ್ಮ
ಖುಷಿ ಪಟ್ರಲ್ಲ.
ನಮ್ಮ ಅತ್ತೆ ಇಲ್ಲದೆ ಇರೋದು ಅವರೇ ತುಂಬ ಮಿಸ್ಸಿಂಗು. ನಾವು ಅದು ಎಷ್ಟು ಸತಿ ನೆನ್ಸ್ಕೊಂಡ್ವು ನಾನು ನಿತಿನು. ನಮ್ಮ ಅತ್ತೆ ಇದ್ದಿದ್ರೆ ಇನ್ನೂ ಏನಾದ್ರು ಹೇಳೋರು, ಏನೇನು ಮಿಸ್ ಮಾಡಿದ್ವಿ ಮಾಡೋರು ಅಂತ. ಫಾರ್ the first time ಅಲ್ವಾ ಬುಜ್ಜಿ, ನಾನು ನಿನ್ನಿಬ್ಬರೇ ಮಾತ್ರ ಸೇರಿಕೊಂಡು ನಮಗೆ ಗೊತ್ತಿರೋಷ್ಟು ಮಾಡಿರೋದು.
ಫಸ್ಟ್ ಟೈಮ್ ಮನ್ಯಾಗ ಮದುವೆ ಆಗೇನು,
ನಾವಿಬ್ಬರೇ ಮಾತ್ರ ಸೇರಿಕೊಂಡು. ಹೋದ್ ಸತಿ ಅಮ್ಮ ಇದ್ರು.
ಮದುವೆ ಆಗಿ 10 ವರ್ಷ ಆಯ್ತಾ? 2 ವರ್ಷ ಆಗಿರೋದು, ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಫಸ್ಟ್ ಟೈಮ್ ಮನೆಗೆ ಏನಿದೆ ಅಲ್ಲಿ?
ಅಂದರೆ ನಾವಿಬ್ಬರೇ ಸೇರ್ಕೊಂಡು ಮಾಡಿದ್ದು ಫಸ್ಟ್ ಟೈಮ್ ಅಂತ.
ಇನ್ನೂ ಬೇಜಾನ್ ಮಾಡೋದೈತೆ ಇಬ್ಬರೇ ಸೇರ್ಕೊಂಡು ಕಂಟಿನ್ಯೂ ಮಾಡೋ ಕಡೆ.
ಅನುಷಾ, ಹೆಂಗಾಯ್ತು ಪೂಜಾ?
ಚೆನ್ನಾಗಾಗೈತೆ.
ಮುಂದೆಗೆ ಹೇಳ್ಬಿಡ್ತಾನೆ ಬೆಳಗ್ಗೆಯಿಂದ. ಗಾಯ್ಸ್, ನನ್ನ ಗಂಡ ನೆನ್ನೆನೇ ವಾರ್ನಿಂಗ್ ಕೊಟ್ಬಿಡು, ದಯವಿಟ್ಟು ಪೂಜೆನ ನೆಮ್ಮದಿಯಾಗಿ ಮಾಡು, ಕೋಪ ಮಾಡ್ಕೋಬೇಡ, ಶಾಂತವಾಗಿ ಮಾಡು ಅಂತ. ಇವನಿಂದ ನನ್ನ ಪೇಷನ್ಸ್ ಲೆವೆಲ್ ಇವತ್ತು ಲಿಟ್ರಲಿ ಮೈನಸಲ್ಲಿ ಓಡ್ತಾ ಇತ್ತು. ಹೆಂಗ್ ಆಡ್ತಾ ಇದ್ದ ಅಂದ್ರೆ ಹಂಗೆ ಆಡ್ತಾ ಇದ್ದ ಪಾಪ. ಅದೆಲ್ಲ ಕ್ಲೀನ್ ಮಾಡಿಕೊಟ್ಟವನೆ ಅನುಶಿಲೆಲ್ಲ.
ಅಲ್ಲ, ಲಕ್ಷ್ಮಿ ಡಿಜೆ ಸಾಂಗ್ ಹಾಕಿದ್ರೆ ಕುಣ್ಕೊಂಡ್ಕೊಂಡ್ ಬರ್ತಾರೆ.
ಆ್ಯಂಡ್ ಸೋಫಾ ಮೇಲೆಲ್ಲ ಕುಂಕುಮ ಚೆಲ್ಬಿಟ್ಟಿದ್ದೀನಿ ಇಲ್ಲಿ ಅಲ್ಲಿ ಎಲ್ಲ.
ಲಕ್ಷ್ಮಿಗೆ ಅಲ್ಲಿ DJ song ಹಾಕಿದ್ರೆ ಕುಣ್ ಕುಣ್ಕೊಂಡ್ ಬರ್ತಾರೆ.
ಓ ಗೈಸ್, ಅವ್ನು ಹಾಡ್ ಹಾಕಕ್ಕೆ DJ ಹಾಕ್ತಾನೆ, ಫಿಲಮ್ ಸಾಂಗ್ಸು DJ ಎಲ್ಲ ಹಾಕ್ತಾನೆ. ನಾನು ಇವತ್ತು ನೋ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ದೀನಿ. ಹೋದ ವರ್ಷ ಇನ್ನೂ ಜಾಸ್ತಿ ಏನೇನೇನೇನೋ ಮಾಡಿದ್ವಿ, ನಮಗೆ ಗೊತ್ತಿರೋಷ್ಟು ಮಾಡಿದ್ದೀವಿ. ಈ ವಿಡಿಯೋದಲ್ಲಿ ನಾವು ಮಾಡಿರೋ ರೀತಿಯಿಂದ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ನಾವು ದೇವ್ರ ಹತ್ರ ಕೇಳ್ಕೊಂಡಿದ್ದು ಅದನ್ನೇ. ಗೊತ್ತೋ ಗೊತ್ತಿಲ್ಲದೇನೆ ಏನಾದರೂ ತಪ್ಪುಗಳಾಗಿದ್ರೆ ಕ್ಷಮಿಸಿ, ನಮಗೆ ಗೊತ್ತಿರೋಷ್ಟು ನಾವು ಮಾಡಿದ್ದೀವಿ ತಾಯಿ ಅಂತ ಹೇಳ್ಬಿಟ್ಟು. ಸೊ ಯಾ, ನನಗೆ ಈ ವರ್ಷ ಸಾರಿ ಎಲ್ಲದೂ ಇಷ್ಟ ಆಯ್ತು. ನಮ್ಮ ಅತ್ತೆಗೂ ಸೀರೆ ತುಂಬಾ ಇಷ್ಟ ಆಯಿತು. Nitin is not that satisfied. ಅದು ಅವನಿಗೆ ಸ್ವಲ್ಪ ಜಾಸ್ತಿ ಜಿಗಿ ಜಿಗಿ ಸ್ಯಾರೀಸ್ ಎದ್ದು ಕಾಣೋ ಥರ ಇಷ್ಟ ಆಗುತ್ತೆ. ಬಟ್ ನನಗೆ ಈ ಥರ ಸಿಂಪಲ್ ಸ್ಯಾರೀಸ್ ಇಷ್ಟ ಆಗುತ್ತೆ. So yeah, okay. But ನಂದು ಅನ್ಫಾರ್ಚುನೇಟ್ಲಿ ನಂದು ಏನಾಯಿತು ಅಂತ ಅಂದರೆ, ನನ್ನ ಸಾರಿನ ನಾನು ಮರ್ತ್ಬಿಟ್ಟಿದ್ದೀನಿ ಸ್ಟಿಚ್ಚಿಗೆ ಕೊಡೋದೇನೆ ಕೆಲಸದ ಟೆನ್ಷನಲ್ಲಿ.
ಆಂಟಿ ಸಡಿಲತೆ ಅವೆಲ್ಲರೂ ಬಯಸ್ತಾನಂತಲ್ಲ ಮಗ ಸಡಿಲತೆ ಮಾಡಿ ಬಯಸ್ನೆ ತಲೆಲೇ ಬರ್ಬಾರ್ದು ಆಂಟಿ.
ಎಷ್ಟೋ ವಟ ವಟ ಅಂತ ನಾನು ಮಾತಾಡ್ತಾ ಇದ್ದೀನಿ, ಮಣ ಮಣ ಅಂತ ಅವನಲ್ಲ.
ನಾವೇನ ಮಾತಾಡ್ತೀವಿ ಬಿಡಕ್ಕ.
ನೀನು ಆಚೆ ಹೋಗಿ ಮಾತಾಡೋ.
ಹಂಗೆ ಆಯ್ತು, ಇರ್ಲಿ, ಟೈಮ್
ಆಗ ನಾನು ಆಚೆ ಹೋಗ್ಬೇಕಾಯ್ತದೆ,
ಇಲ್ಲ,
ಬರುತ್ತೆ.
ಯಾಕಂದ್ರೆ ಅವ್ರು ನನ್ನ ಜೊತೆ ಮಾತಾಡ್ತಿದ್ರು.
ಏನ
ಇರ್ಲಿ, ನಮ್ಗೊಟ್ಟು ಕಾಲ ಬರುತ್ತೆ.
ಕಾಲ ಬರಲಿ.
ಕಾಲ ಬಂದಾಗ ಕುಣಿಯದೆ ತಕ್ಕತೆಯ ತಕ್ಕತೆಯ.
ಅವನಿರೋದಕ್ಕೊಂಥರ ಮನೆ ಬೋರ್ ಆಗಲ್ಲ, ಯಾವಾಗಲೂ ಒಂದು ತರಲೆ ಆಟ ಆಡ್ಕೊಂಡು ಆರಾಮಾಗಿರ್ತಾನೆ. ಸೊ ಯಾ, ನಾನು ಸೀರೆ ತೊಗೊಬಂದವಳು ನಾನು ಸ್ಟಿಚ್ಚಿಗೆ ಕೊಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಆ್ಯಂಡ್ ಲಾಸ್ಟ್ ವೀಕ್ ನೆನ್ಪು ಮಾಡಿಕೊಂಡೆ. ಆ್ಯಂಡ್ ನನ್ನ ಹತ್ರ ಹೊಸ ಬ್ಲೌಸ್ ನಮ್ಮ ಬಿಸ್ನೆಸ್ದು ವಿ ಫ್ಯಾಷನ್ಸ್ ಇತ್ತಲ್ಲ, ಅದನ್ನೇ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೀನಿ. ನಾನು ಅವ್ರಿಗೆ ನನ್ನ ಸೈಜ್ ಕೊಡೋದು ಬಿಟ್ಬಿಟ್ಟು ತುಂಬ ಕಮ್ಮಿ ಸೈಜ್ದು ಕೊಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಅದು ಹೆಂಗೆ ಬಿಡಿಸಿ ಏನು ಮಾಡಿದ್ರು ಹಾಕೋಕ್ಕಾಗ್ತಿಲ್ಲ. ಸೊ ನನ್ನ 40, ನಾನು ಅವ್ರಿಗೋಗಿ 40 ಅಂತ ಅಂದ್ಕೊಂಡು ನಾನು 36ನ ಕೊಟ್ಬಿಟ್ಟಿದ್ದೆ ಅರ್ಜೆಂಟಲ್ಲಿ. ಅದೇನು ಮಾಡಿದ್ರು ಆಲ್ಟರ್ ಮಾಡಿ ಇದು ಮಾಡೋಕ್ಕಾಗಿರಲಿಲ್ಲ. ಬೆಳಿಗ್ಗೆ ನೋಡ್ಕೊಂಡಿದ್ದೀನಿ, ನಿನ್ನೆ ನೈಟ್ ಈಸ್ಕೊಂಡಿದ್ದು ನಾನು ಮೊನ್ನೆ ಕೊಟ್ಟಿದ್ದಕ್ಕೆ. ಬೆಳಿಗ್ಗೆ ನೋಡಿಕೊಂಡೆ, ಆಗಲೇ ಇಲ್ಲ ಗೈಸ್, ಲಿಟ್ರಲಿ ತಲೆ ಕೆಟ್ಟೋಯ್ತು ನನಗೆ. ಆಮೇಲೆ ಪರವಾಗಿಲ್ಲ ಅಂದ್ಬಿಟ್ಟು ಯಾವುದೋ ಒಂದು ಉಟ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೆಂಗೆ ಆಗಬೇಕು ಹಂಗಂಗೆ ಆಗುತ್ತೆ. ಹೊಸ ಸೀರೆ ಉಡೋ ಯೋಗ ಇರಲಿಲ್ವೇನೋ ಹಬ್ಬದ ದಿನ, ಉಟ್ಕೊಳ್ಳಿಲ್ಲ ಅಷ್ಟೇ ಅಂತ ಅನ್ಕೋಬೇಕು. ಸೊ ಯಾ, ಎಲ್ಲರೂ ಹೇಳಿದರು, ನಾವು ಪೂಜೆ ಮಾಡೋ ಮುಂಚೆ ನಾವು ಅಲಂಕಾರ ಮಾಡಿಕೊಂಡು ಆಮೇಲೆ ದೇವ್ರಿಗೆ ಅಲಂಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು. So for the first time ನಾನು ರೆಡಿಯಾಗಿ ಲಕ್ಷ್ಮೀ ಪೂಜೆ ಮಾಡ್ತಾ ಇರೋದು. Because ಹರಿಬರಿಯಲ್ಲಿ ಮುಖಕ್ಕೂ ಏನೂ ಹಚ್ತಾ ಇರಲಿಲ್ಲ, ಅರ್ಶಿನ ಕುಂಕುಮ ಅಷ್ಟೇ ಇಟ್ಕೊಂಡು ಮಿಕ್ಕಿದ ಕೆಲಸ ಮಾಡ್ತಿದ್ದೆ. ಬಟ್ ಯಾ, ಈ ವರ್ಷ ಚೆನ್ನಾಗೇ ಆಗಿದೆ. ನನಗೂ ಒಂದು ಕಡೆ ಖುಷಿ, ಸ್ಯಾಟಿಸ್ಫೈಡ್ ಆಗಿದ್ದೀನಿ. ಮಿಕ್ಕಿದ ದೇವ್ರಿಗೆ ಬಿಟ್ಟಿದ್ದು. ಆ್ಯಂಡ್ ನಿಮ್ಮನೆಲ್ಲ ಹೇಗೆ ಮಾಡಿದ್ರಿ ಲಕ್ಷ್ಮಿ ಹಬ್ಬ ಅಂತ ಹೇಳಿ. ಆ್ಯಂಡ್ ನೀವೆಲ್ಲ ಲಕ್ಷ್ಮಿ ಕೂರಿಸಿದ್ರಾ ಅಥವಾ ನಾನು ಕೂರಿಸಿರೋದು ಹೇಗಿದೆ ಏನೋ ಅಂದ್ಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಸ್ವಾತಿ ಅಕ್ಕ ಬರಬೇಕು ಇನ್ನೂ. ಇವತ್ತು ಹೋಲ್ ಡೇ ಏನೇನಾಗುತ್ತೆ ಎಲ್ಲ ಹೇಳ್ತೀವಿ. ಅಡುಗೆ ಮಾಡಬೇಕು ಸುಮಾರು. ನಾವು ಗೆಸ್ಟ್ನೆಲ್ಲ ಇನ್ವೈಟ್ ಮಾಡಿದ್ವಿ, ನನ್ನ ಆಫೀಸ್ ಕೊಲೀಗ್ಸು, ಇವ್ರ ಆಫೀಸ್ ಕೊಲೀಗ್ಸು, ನಮ್ಮ ರಿಲೇಟಿವ್ಸು ಆ್ಯಂಡ್ ಫ್ರೆಂಡ್ ಸರ್ಕಲ್ಸ್ ಎಲ್ಲರೂ ಕರೆದಿದ್ದೀವಿ. ಸೊ ಯಾ, ಅದೆಲ್ಲದನ್ನು ಆದರೂ ನಾನು ಕ್ಯಾಪ್ಚರ್ ಮಾಡ್ತೀನಿ. ಅವರೆಲ್ಲ ಎಷ್ಟು ಕಂಫರ್ಟಬಲ್ ಆಗಿರ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ I try. ಅವ್ರಿಗೆ ಕಂಫರ್ಟಬಲ್ ಆಗಿದ್ರೆ ಎಲ್ರನ್ನ ತೋರಿಸ್ತೀನಿ, ಯಾರ್ಯಾರು ಬಂದಿದ್ರು, ಏನೇನು ಅಡುಗೆ ಮಾಡಿದ್ವಿ, ಹೇಗೆ ಹೇಗೆ ಮಾಡಿದ್ವಿ ಅಂತೆಲ್ಲ. ಆ್ಯಂಡ್ ಇವನ್ ಸ್ವಾತಿ ಅಕ್ಕಂದು ಒಂದು ರೆಸಿಪಿ ಇದೆ, ಬುಕ್ ಮಾಡಿಬಿಟ್ಟಿದ್ದೀನಿ ಅವ್ರನ್ನ ನೆನ್ನೆ, ನಂಗೆ ಸಾಂಬಾರು ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಅವ್ರು ತುಂಬ ಚೆನ್ನಾಗಿ ಸಾಂಬಾರು ಮಾಡ್ತಾರೆ, ಸಕ್ಕತ್ತಾಗಿರುತ್ತೆ. ಸೊ ಅದನ್ನು ಅವ್ರಿಗೆ ಬುಕ್ ಮಾಡಿಬಿಟ್ಟಿದ್ದೀನಿ. ಮಿಕ್ಕಿದೆಲ್ಲ ನಂದು ಎಣ್ಣೆ ತಿನ್ನೋರ್ದು. ಸೊ ಓಕೆ ಗೈಸ್, ಈ ವ್ಲಾಗ್ ಹಿಂಗೆ ಕಂಟಿನ್ಯೂ ಆಗುತ್ತೆ, ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಏನು ನೋಡೋಕು ಕಾಮೆಂಟ್ ಮಾಡಿ.
ಮಾಡಿ. ಹಲೋ.
ಓಕೆ, ನಂದು ಇವಾಗ ನನ್ನ ತಕ್ಕ ಮಟ್ಟಿಗೆ ಅಡುಗೆ ಮುಗಿದಿದೆ. ಸ್ವಾತಿ ಅಕ್ಕ ಬರಬೇಕಿನ್ನು ಸಾಂಬಾರು ಮಾಡ್ಕೊಡೋಕ್ಕೆ. ಇಲ್ಲಿ ಕೋಸಂಬರಿ ಮಾಡೀನಿ, ಇಲ್ಲಿ ಮೊಸರು ಬಜ್ಜಿ ಇದೆ. ಅಯ್ಯೋ, ಇದು ರೈಸ್ ತಿಲ್ಲಿದ್ಯಾ? ಆ್ಯಂಡ್ ಇಲ್ಲಿ ತೊಂಡೆಕಾಯಿ ಮತ್ತು ಕಾಬೂರು ಕಡಲೆ ಹಾಕಿ ಒಂದು ಮ್ಯಾರೇಜ್ ಅಲ್ಲೆಲ್ಲ ನಾವು ತಿಂತೀವಲ್ಲ, ಆ ಥರ ಪಲ್ಯ ಮಾಡಿದ್ದೀನಿ. ಇಲ್ಲಿ ಸ್ವೀಟ್ಗೆ ಸಜ್ಜಿಗೆ ರೆಡಿ ಇದೆ. ಆ್ಯಂಡ್ ಇಲ್ಲಿ ಮೆಂತ್ಯ ಬಾತ್ ರೆಡಿ ಇದೆ. ಬೋಟಿ ಕರಿಬೇಕು, ಅಲ್ಲಿದೆ. ರೈಸ್ ಕುಕ್ಕರ್ಗೆ ಹಾಕ್ಬಿಡೋಣ ಅಂತ ಇದ್ದೀನಿ. ಒಬ್ಬಟ್ಟು ತರಿಸ್ತಾ ಇದ್ದೀವಿ, ನಂಗೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ನಿತಿನ್ನು ಒಬ್ಬಟ್ಟು ತರಿಸೋ ಜವಾಬ್ದಾರಿ ನಿತಿನ್. ನಾನು ಸುಮ್ಮನೆ ಬೋರ್ ಆಗ್ತಿದೆ, ಮೂವಿ ನೋಡ್ಕೊಂಡು ಕೂತಿದ್ದೀವಿ. ನೈಟ್ ಸರಿಯಾಗಿ ನಿದ್ರೆ ಇಲ್ಲ 2 ದಿವಸದಿಂದ. ಅದಕ್ಕೆ ಈವನ್ ಇವತ್ತು ಇರಲ್ಲ, ನಾಳೆನೂ ಬೆಳಗ್ಗೆ 5 ಗಂಟೆಗೆ ಡ್ಯೂಟಿಗೆ ಹೋಗಬೇಕು ಅಂದ್ಬಿಟ್ಟು ಅದಕ್ಕೆ.
ನೋಡಿದ್ರಲ್ಲ ಏನೆಲ್ಲ ಅಡುಗೆ ಮಾಡಿದೆ ಅಂತ, ಅದನ್ನೆಲ್ಲ ನಿತಿನ್ಗೆ ಸರ್ವ್ ಮಾಡಿದೆ. ಫಸ್ಟ್ ಅವ್ರಿಗೆ ಕೊಟ್ಟೆ, ನನ್ನ ಪತಿ ದೇವ್ರಿಗೆ. ತುಂಬ ಇಷ್ಟ ಆಯಿತು, ಟೇಸ್ಟ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಇದೆಲ್ಲ ಆದಮೇಲೆ ಸ್ವಾತಿ ಅಕ್ಕನೂ ಬಂದಿದ್ರು, ಅವ್ರಿಗೂ ಕೂಡ ಕುಂಕುಮ ಎಲ್ಲ ಕೊಟ್ಟೆ. ಆ ಕ್ಲಿಪ್ಪಿಂಗ್ ಅವ್ರ ವೀಡಿಯೋದಲ್ಲಿದೆ, ಅವ್ರು ಬಂದಿದ್ದು ಹೇಗಿತ್ತು ಅಂತ ನೋಡಿ.
ಗೋಲ್ಡ್ ಮ್ಯಾನ್ ಕೂತ್ಕೊಳಕ ಅದು ಯಾಕಕ್ಕ ಹಂಗಾಡ್ತೀಯ? ಒಳ್ಳೆ ಬರ್ತೀನಿ ಇರಿ. ಅಯ್ಯ, ಯಾರು ನೀವು? ನೀವು ಅಕ್ಕನ ಒಕ್ಕರಾಗಿ ತೋರಿಸ್ಬೇಕು. ಯಾರು?
ಸ್ವಾತಿ ಅಕ್ಕವರೆಲ್ಲ ಅವಾಗಲೇ ಹೋದರು, ಮಧ್ಯಾಹ್ನ ಬಂದ್ಬಿಟ್ಟು. ಅದಾದಮೇಲೆ ಸೋನು ಅವ್ರು ಬಂದಿದ್ದರು. ಅವರು ಲಾಸ್ಟ್ 4-5 ಡೇಸ್ ಬ್ಯಾಕ್ ಕೂಡ ಇನ್ವೈಟ್ ಮಾಡೋಕ್ಕೆ ಅಂತ ಬಂದಿದ್ದರು ಹಬ್ಬಕ್ಕೆ. ಆ್ಯಂಡ್ ಅವರು ಬಂದಾಗ ಅವ್ರಿಗೆ ಕುಂಕುಮ ಎಲ್ಲ ಕೊಟ್ಟು, ಮಡ್ಲಕ್ಕಿ ಅಂದರೆ ಲೈಕ್ ಮಡ್ಲಿ ಕೊಡೋ ಅಂಥ ಐಟಮ್ಸ್ನೆಲ್ಲ ಕೊಟ್ಟು ಅವ್ರನ್ನ ಕೂಡ ಕಳಿಸ್ದೆ. ಅವ್ರ ಪಾಪ ಊಟ ಮಾಡಲಿಲ್ಲ. ಅಣ್ಣನೂ ಬಂದಿದ್ರು, ಗೋಪಿ ಅಣ್ಣನೂ ಊಟ ಏನೂ ಮಾಡಲಿಲ್ಲ. ಅದೊಂದು ಸ್ವಲ್ಪ ಬೇಜಾರಾಯಿತು, because ಅವರು ಸುಮಾರು ಮನೆಗಳಿಗೆ ಹೋಗಬೇಕಿತ್ತು ಅಂತ ಎಲ್ಲ ಹೇಳ್ಬಿಟ್ಟು. ಅದಾದಮೇಲೆ ನಾವು ನೈಟ್ ಅವ್ರ ಮನೆಗೆ ಹೋಗಿದ್ವಿ. ನಾನು, ಸ್ವಾತಿ ಅಕ್ಕ, ಸುನಿ ಅಣ್ಣ, ನಿತಿನ್, ವೀರು ಎಲ್ಲರೂ ಹೋಗಿದ್ವಿ. ಆ್ಯಂಡ್ ಅದಕ್ಕೆ ಮುಂಚೆ ಈವ್ನಿಂಗ್ ಇದೊಂದು ಪೂಜೆ ಆಗಬೇಕಿತ್ತಲ್ವ, ಎರಡನೇ ಪೂಜೆ ಆಗಬೇಕಿತ್ತು ಅಮ್ಮನವ್ರಿಗೆ. ಈವ್ನಿಂಗ್ ಪೂಜೆ ಮುಗಿಸ್ಕೊಂಡು ಸುಮಾರು ಜನ ನಿತಿನ್ ಫ್ರೆಂಡ್ಸ್ ಆ್ಯಂಡ್ ನನ್ನ ಫ್ರೆಂಡ್ಸ್, ಕೊಲೀಗ್ಸ್ ಎಲ್ಲರೂ ಬಂದಿದ್ದರು, ನನ್ನ ಆಫೀಸವರೆಲ್ಲ. ಆ್ಯಂಡ್ ಅವ್ರಿಗೆಲ್ಲರಿಗೂ thank you so much ಬಂದವರಿಗೆ. ಎಲ್ಲರೂ ಊಟ ಮಾಡಿಕೊಂಡು ಖುಷಿಯಾಗೋದ್ರು. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ಸೋನು ಮನೆಗೆ ಹೋಗಿ ಅಲ್ಲಿ ಕೂಡ ಕುಂಕುಮ ತಗೊಂಡು ನಾವು ಮನೆಗೆ ಬಂದ್ವಿ. ಹೀಗಿತ್ತು ನಮ್ಮ ಮನೆ ಹಬ್ಬ. ತುಂಬಾ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ಆ್ಯಂಡ್ ಹೋದ ವರ್ಷ ಮನೇಲಿ ಎಲ್ಲರೂ ಇದ್ವಿ. ಈ ವರ್ಷ ನಮ್ಮ ಅತ್ತೆ ಮಾವ, ನಮ್ಮ ಭಾವ ಎಲ್ಲರೂ ಮಿಸ್ಸಿಂಗ್, ಅದೊಂದು ಬೇಜಾರು. ಅಫ್ಕೋರ್ಸ್ ಅಪ್ಕಮಿಂಗ್ ಹಬ್ಬಗಳಲ್ಲಿ ಅವರು ಕೂಡ ನಮ್ಮ ಜೊತೆ ಸೇರಿ ಎಲ್ಲರೂ ಒಟ್ಟಿಗೆ ಹಬ್ಬ ಮಾಡೋಣ ಅಂತ.
ಇದು ಯಾವ್ದು ಗೈಸ್ ನನ್ಗೆ ಈ ನನ್ನ ಮಗುನ ನಾನು ಹಿಡ್ಕೋಬೇಕಂತೆ, ಇವ್ ಅಮ್ಮನ ವಿಡಿಯೋ ನಾನ್ ಮಾಡ್ಬೇಕಂತೆ.
ಆ್ಯಂಡ್ ಸದ್ಯಕ್ಕೆ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. Until that, take care, lots of love. And ಇದೇ ಥರ ಸಪೋರ್ಟ್ ಮಾಡ್ತಾರೆ.
ಹೆಂಗ್ ಹೋಗೋದು?
ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏ ನಡಿಯ ಬುಜ್ಜಿ, ಕೋಣಕ್ ಕುಂಟೆ ಮೆಟ್ರ.
Thanks for watching. ಹೋಗಿ ಬರಲಾ? ಬಾಯ್.